ಹಾಯ್ ಹಲೋ ಎಲ್ರಿಗೂ, welcome back to my YouTube channel. ಮತ್ತೊಂದು ಹೊಸ ವ್ಲಾಗ್ಗೆ ಎಲ್ರಿಗೂ welcome. ನಮ್ಮ ಪುಟಾಣಿ ಇಲ್ಲೇ ಇದ್ದಾಳೆ. ತುಂಬ ಜನ ಕೇಳ್ತಿದ್ರಲ್ಲ, ತುಂಬ ಎಂತ ಗೊತ್ತಾ, ಒಂದು ತುಂಬ ಜನ ಕೇಳ್ತಿದ್ರು ಗುಬ್ಬಿಯಲ್ಲಿ ಗುಬ್ಬಿಯಲ್ಲಿ ಅಂತ. ಅದಕ್ಕೆ ಇವತ್ತು ಗುಬ್ಬಿ ತೋರ್ಸೋಣ ಅಂತ ಫಸ್ಟಲ್ಲಿ ವ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ ಗುಬ್ಬಿ.
ಹ್ಮ್ ಫುಲ್ ಮಳೆ ಅಂತೇಳಿ, ಫುಲ್ ಮಳೆ ನಮ್ಮ ಮನೇಲಿ.
ಹ್ಞೂ ಫುಲ್ಲು ಮಳೆ ನೋಡಿ, ಮಲ್ ಮನೇಲಿ ಫುಲ್ಲು ಮಳೆ. ಇವಾಗ ಏನು ಮಾಡೋಣ?
ಇವಾಗ ಛತ್ರಿ ಇಟ್ಕೊಂಡು ಹೊಡೋಣ.
ಹಾಂ, ಛತ್ರಿ ತಗೊಂಡ್ ಬಾ.
ಅಯ್ಯೋ, ಇಲ್ಲ ಇಲ್ಲಿ ಇಲ್ಲಿ ಇಲ್ಲೇ ಉಂಟಲ್ಲ, ಹೋಗೋಣ.
ಹಾಂ, ಹೋಗೋಣ.
ನಾನು ಚಪ್ಪಲ್ ಹಾಕೋತೀನಿ ರೀ.
ನಾನೊದ್ದೆ, ನಾನಂತೂ ಫುಲ್ ಒದ್ದೆ ಆಗ್ತಾ ಇದ್ದೀನಪ್ಪ.
ನಾವು ಇದು ನನ್ನ ಗಿಡ ಕಟ್ಟಿ ಗಿಡ ನಟ್ಟಿದ್ದು. ಇಲ್ಲಿ ನೋಡಿ, ಫುಲ್ ನೀರು.
ಓ
ಹ್ಮ್
ಶಿಟ್, ಏನ್ ಮಾಡೋದು
ಅದೇ ಏನ್ ಮಾಡೋದು? ಇಲ್ಲ,
ನೆಕ್ಸ್ಟ್ ಎಲ್ಲಿಗೆ?
ಅದಕ್ಕೆ ಹೊಟ್ಟೆ ಫುಲ್ ಆಗುತ್ತಲ್ಲ, ಮತ್ತೆ ನೀರ್ ಹಾಕಕ್ಕಾಗಲ್ಲ. ಮಳೆ ಬಂದ್ರೆ ಇನ್ನು ಫುಲ್ ಮಾಡುತ್ತೆ. ಏನು ಮಾಡೋದು ಅಲ್ಲ, ಮಗ್ಗಲ್ ನೀರ್ ತೆಗಿಯಕ್ಕಾಗಲ್ಲ ಅಲ್ಲ.
ಹೌದು, ಮಗ್ಗಲ್ ನೀರ್ ನೀರ್ ಹಾಕ್ತಿದ್ಯಾ ಡೈಲಿ?
ಮಳೆ ಬರ್ತಾ ಇಲ್ಲ, ಒಂದೊಂದ್ ಸಲ ಮಳೆ ಬಂದೇ ಇರುವಾಗ, ಸರಿ ಬಂದೇ ಇರುವಾಗ ಹಾಕುದು
ಹ್ಮ್ ನಾನು ಒದ್ದೆ, ಫೋನೆಲ್ಲ ಒದ್ದೆ ಆಗೋಯ್ತು.
ಆಗ್ಬೇಕು.
ಹಾ ಬಾ ಒಳಗಡೆ ಹೋಗೋಣ. ನನಗಿಲ್ವಾ ಕೊಡೆ? ಏ
ನಾನೇ ಒದ್ದಾಗ್ತೀನಿ ನಿನಗೆ.
ಇದ್ಯಾರ್ದು ಮನೆ? ಇಲ್ಲಿರೋದೆಲ್ಲ ಯಾರ್ದು ಮನೆ?
ಇಲ್ಲಿರೋದೆಲ್ಲ ನಮ್ಮ ಫ್ರೆಂಡ್ಸ್ ಮನೆ.
ಎಲ್ಲೆಲ್ಲ ಫ್ರೆಂಡ್ಸ್ ಇದ್ದಾರೆ?
ಇದ್ರಲ್ಲಿ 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 ಅದ್ರಲ್ಲಿ ಇದ್ರಲ್ಲಿ
ಹೌದಾ? So nice.
ಇಲ್ಲ, ಹಾ ಇಬ್ರೇ ಫ್ರೆಂಡ್ಸ್ ಇರೋದು. ಬನ್ನಿ ಇಲ್ಲಿ ತೋರಿಸ್ತೀನಿ.
ಹ್ಮ್
ಇದ್ರಲ್ಲಿ ರೆಡ್ ಕಾರ್ ಉಂಟಲ್ಲ, ರೆಡ್ ಕಾರ್ ಉಂಟಲ್ಲ ಅದ್ರಲ್ಲಿ, ಮತ್ತೆ ಆ ಮುಂದೆ ಗ್ರೇ ಕಲರ್ ಕಾರ್ ಉಂಟಲ್ಲ ಅದು.
ಹ್ಮ್ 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 ಓಕೆ, ಸಾಕಲ್ವಾ?
ಆ my friends.
ಹೋಗೋಣ ಒಳಗಡೆ.
ಬೇಡ ಬೇಕು.
ಹ್ಞೂ, ನಾನು ಒದ್ದೆ ಆಯ್ತು ಫೋನು.
ಹಾ ಅಲ್ಲಿ ಇದು ನಟ್ಟಿದೆ,
ಎಂತ?
ಏನು ನಟ್ಟಿದೆ
ಓ ಇಲ್ಲಿ ನೋಡಿ, ಏನದು
ಗೊತ್ತಿಲ್ಲ, ಹೆಸರು ಗೊತ್ತಾಗ್
ತಿನ್ನೋದು? ಏ ತೆಗಿಬೇಡ ತೆಗಿಬೇಡ,
ಹೆಸರು ಗೊತ್ತಾಗ್ತಾ ಇಲ್ಲ.
ಮೊದಲು ಸಿರಪ್ ಕುಡಿ,
ಕೊಡಿ
ನಾನೇ ಕುಡಿಸ್ತೀನಿ. ನೀನ್ ಕುಡಿಲಿಲ್ಲ ಅಂದ್ರೆ ಆ ಮಾಡು ಆ ಮಾಡು ಆ ಮಾಡು ಆ ಮಾಡು, ಚೆಲ್ಲುತ್ತೆ.
ಕೊಡಿ ನಾನು ಕೊಡಿತೀನಿ.
ಆ ಮಾಡು.
ನಾನು ಚಲ್ಲಲ್ಲ, ಕೊಡಿ.
ಓಹೋ, ಟೇಸ್ಟಿಯಾ? ಓಹ್, ಅದು ಉಳ್ದಿರೋದು ಕುಡಿತಾ ಇದ್ದಾಳೆ. ಏನಕ್ಕಿದು ಟೇಸ್ಟಿಯಾಗೇನು?
ನನ್ಗೆ ಕಪ್ಪ.
ಹ್ಮ್ ಬಾ, ಮಳೆ ನೆನೆದ್ರೆ ಕಫ ಆಗುತ್ತೆ. ಎಲ್ಲಿದೆ ತೋರಿಸ್ಬಿಡು, ಹೋಗ್ತೀನಿ ಮತ್ತೆ ನಾನು.
ಇಲ್ಲಿ ಹಾ, ಎಲ್ಲೋಯ್ತು?
ಪೈನಾಪಲ್ ಎಲ್ಲ ಏನು ಇದು? ಎಲ್ಲಿದೆ?
ಅಲ್ಲಿ ಅಲ್ಲಿ ಪಿಂಕ್ ಕಲರ್ ಪೈನಾಪಲ್ ಅಲ್ಲಿ
ಹ್ಮ್ ಅದು ಚಿಕ್ಕದು. ಓಕೆ, ಬಾ ಬಾ ಬಾ, ಸಾಕು ಸಾಕು, ಬಾ ಬಾ.
ಚಿಕ್ಕದೇ ಅದು ಮನೆ ಒಳಗೆ ತೋರ್ಸೋಣ ಎಲ್ಲೋ, ಓಕೆನಾ?
ಹಾ ಓಕೆ. ಏನ್ ಗುಬ್ಬಿ ಇದು? ಏನ್ ಮಾಡ್ತಿದ್ಯಾ? ಏನು ಸೌಂಡ್ ಎಲ್ಲ ಬರ್ತಿದೆ ಫೈರ್ ಇದ್ದು. ಏನ್ ಮಾಡ್ತಿದ್ಯಾ ಹೇಳು, ಎಕ್ಸ್ಪ್ಲೇನ್ ಮಾಡು, ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಇದು
ಹ್ಮ್ ಇದು ಹ್ಮ್ ಗ್ಯಾಸ್.
ಗ್ಯಾಸ್, ಚಿಕ್ಕ ಗ್ಯಾಸ್, ಸ್ಮಾಲ್ ಗ್ಯಾಸ್ ಇರುತ್ತಲ್ಲ ಅದು.
ಓಕೆ,
ಅದೇ ಇದು ಇದ್ರಲ್ಲಿ ನೀರು ಬರುತ್ತಂತೆ, ಆದ್ರೆ ಪೈಪ್ ಇಲ್ಲ.
ಏ ಎಕ್ಸ್ಪ್ಲೇನ್ ಮಾಡ. ಹ್ಮ್ ಏನೋ ಗೊತ್ತಿಲ್ಲ. ಕರೆಂಟ್ ಉಂಟಾ?
ಉಂಟು ಉಂಟು.
ಅದಾ? ಓಕೆ, ಹಾ ಸ್ಟಾರ್ಟ್.
ಇದು
ಇನ್ನೊಂದ್ಸಲ ಹೋಮ್ ಟೂರ್ ಮಾಡಲ್ಲ ನಾನು. ಇವಾಗ ಗುಬ್ಬಿ ಅವಳ ಹೋಮ್ ಟೂರ್ ಅಲ್ಲ.
ಇರಿ, ನಮ್ ನಮ್ ನಾನು ನಿಮ್ಗೇನೋ ಹೆದರಿಸ್ತೀನಿ.
ಹಾ
ಆ ಕಡೆ ತಿರ್ಕೊಳ್ಳಿ.
ಹಾ ತಿರ್ದೆ.
ಆಹಾ, ಫೋನ್ ಸಹ ಆ ಕಡೆ ತಿರ್ಸ್ಕೊಳ್ಳಿ.
ಹಾ
ಇರಿ ಇರಿ ಇರಿ.
ಓ ಮೈ ಗಾಡ್, ಒಬ್ಬೋ ಭಯ ಆಗೋಯ್ತಪ್ಪ. ಏನದು?
ತಂಡಡ ಮೊಟ್ಟೆ.
ಎಗ್ ತಿಂದ್ಯಾ?
ಒಂದು ವೈಟ್ ಎಗ್ ಉಂಟು, ದಪ್ಪ ಒಳಗೆ ಸೇರ್ಕೊಂಡು ಉಂಟು.
ಹ್ಮ್
ಮಮ್ಮನ್ಗೆ ಕಿಚನ್ನಲ್ಲಿ ಇಟ್ಟರೆ, ಮಮ್ಮ ಇಟ್ಟಿರ್ತಾರಲ್ಲ, ಅಮ್ಮ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಿಚನಲ್ಲಿ ಇಟ್ಟರೆ ಇದು ಮೊಟ್ಟೆ ಅಂತ ಹಾಕುವಾಗ ಅದು ಬರುದೇ ಇಲ್ಲ ಅಲ್ಲ.
ಹೌದು, ನೀನ್ ಪ್ರ್ಯಾಂಕ್ ಮಾಡ್ಬೋದು, ಒಂದು ಪ್ರ್ಯಾಂಕ್ ಮೋಸ್ಟ್ ಫನ್ ಮಾಡ್ಬೋದು.
ಫನ್ ಅಂದ್ರೆ
ಅದನ್ನ ಇಟ್ಟು ಇಡ್ಬೇಕು ನೀನು ಮೊಟ್ಟೆ ಜೊತೆ.
ಹ್ಮ್
ಮೊಟ್ಟೆ ಜೊತೆ ಇಟ್ಬಿಟ್ಟು ಅದನ್ನ ಅಮ್ಮ ಅದನ್ನ ಬೇಯ್ಸಕ್ಕೆ ಹೋಗ್ಬೇಕು.
ಈ ಎರಡಿರುತ್ತಲ್ಲ ಅವಾಗ ಇಡ್ಬೇಕು. ಒಂದು ಫ್ರಿಜ್ಜಲ್ಲಿ ಇಡ್ಬೇಕು, ಒಂದು ಅದ್ರೊಟ್ಟಿಗೆ ಸೇಮ್ ಇಡ್ಬೇಕು.
ಹ್ಮ್ ಹ್ಮ್ ಗುಬ್ಬಿ, ನಿನ್ ಮನೇನೆಲ್ಲರೂ ನೋಡಿದ್ದಾರೆ ಲಾಸ್ಟ್ ವ್ಲಾಗಲ್ಲೆಲ್ಲ. ನಿಂಗೆ ಹೊಸ ಅದೊಂದು ಆಟ ಸಾಮಾನು ತಗೊಬಂದಿದಾರಲ್ಲ, ಅದನ್ನ ತೋರಿಸ್ತೀಯಾ? ಯಾವುದು ಕಿಚನ್ ಸೆಟ್ ತಗೊಬಂದಿದ್ದಾರೆ ಅಂತ ಹೇಳಿದ್ರು.
ತೋರಿಸ್ತೀನಿ ರೀ, ಕೊಡಿ.
ಹಾಂ
ಇರಿ, ಏನೋ ತೋರಿಸ್ತೀನಿ ನಿಮಗೆ.
ಹ್ಮ್ ತೋರ್ಸು.
ಟಂಟಡಾನ್ ಹಾಟ್. ಮತ್ತೆ ಒಂದು ಸ್ಟಡಿ ಟೇಬಲ್ ಒಂದು, ಹಾ ಲೈಟ್.
ಹ್ಮ್
ಇದೆಲ್ಲ ಇವತ್ತು ಶು- ನಾಳೆ ಶೂಟಿಂಗ್ ಉಂಟು ಒಂದು, ಅದಕ್ಕೆ ಇದೆಲ್ಲ.
ಅದು ಹಿಂಗೆ ಹಿಂಗೆ ಮಾಡಿ ಇವಾಗ ಮಾತಾಡು.
ಹ್ಮ್ ಇದೆಲ್ಲ ಶೂಟಿಂಗ್ ಉಂಟು ನೋಡಿ ಇಲ್ಲಿ, ಇದೆಲ್ಲ ಶೂಟಿಂಗ್ ಉಂಟು ನಾಳೆ, ಅದಕ್ಕೆ. ಹ್ಮ್ ನೀವು ಇಟ್ಕೊಳ್ಳಿ, ನಾನೇನೋ ತೋರಿಸ್ತೀನಿ.
ಹ್ಮ್ ತೋರಿಸಿ. ಸ್ಟಡಿ ಟೇಬಲ್ ಹೊಸದಾ ಮಾಡಿದ್ದ?
ಹ್ಮ್ ಹೊಸ ಗಿಫ್ಟ್.
Wow, crazy. ಎಷ್ಟು ಸ್ಲೇಟ್ಸ್!
ಇದು ಎಲ್ ಕೆ ಜಿ, ಇದು ಎಲ್ ಕೆ ಜಿಗೆ.
ಓಕೆ, ಚೆನ್ನಾಗಿದೆ.
ನಾನು ಫೋರ್ ಇಯರ್ಸ್ ಬರ್ಡೇ ತಗೊಂಡೆ.
ಆ ಸ್ಮೈಲಿ ಸ್ಮೈಲಿದ್ದು ಒಂದಿತ್ತಲ್ಲ, ಅದೆಲ್ಲ?
ಅದು ಅದು ತೋರಿಸ್ತೀನಿ, ಮೊದಲೇ ಮಾಡಿಬಿಟ್ಟಿದ್ದೀನ ಅಂತ. ಇದು ನನಗೆ ಟೆನ್ನಿಂದ ಟೆನ್ ಮಾರ್ಕ್ಸ್ ಕೊಟ್ಟಿದ್ದು ನಮ್ಮ.
Very good.
ಹ್ಮ್, ಇದು ಮಾಡಿಲ್ಲ. ಹ್ಞೂ ಸರಿ, ಈಗ ನಾನು ಹೆಂಗೆ ಆಟ ಆಡೋದು ನನ್ನ ಸ್ಟಿಕ್ಕರ್ಸು?
ಹ್ಞೂ ಅದೆಲ್ಲ ಬೇಡ, ಆಟ ಆಡೋದೆಲ್ಲ ಬೇಡ, ಅಷ್ಟು ಟೈಮ್ ಇಲ್ಲ.
ಟೈಮ್ ಉಂಟು ನಿಮಗೆ, ಸುಳ್ಳು.
ಬನ್ನಿ, ಹೊರಗಡೆ ಬನ್ನಿ.
ಹೊರಗಡೆ ಹೋಗೋದು ಬೇಡ. ಇಲ್ಲಿ ಏನೇನು ಉಂಟಂತ ನೋಡಿ.
ನನ್ನ ಮುಖ ಬೇಡ, ಅದು ನೋಡಿದ್ದಾರೆ ಎಲ್ಲರೂ, ಇಡೀ ಕರ್ನಾಟಕ ನೋಡಿದ್ದಾರೆ.
ಯಾವ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿದ್ದೀರಾ?
ಕಳ್ಳರು ಬರ್ತಾರೆ ನೀನು ಹಿಂಗೆ ತೋರಿಸಿದ್ರೆ. ಮತ್ತೇನು ಮಾಡೋದು ಕಳ್ಳರು ಬಂದರೆ? ಬೇಡ ಅಲ್ಲ, ಎಲ್ಲ ತಗೊಂಡು ಹೋಗ್ತಾರೆ ಮತ್ತೆ. ಮತ್ತೇನು ಮಾಡೋದು ಕಳ್ಳರು ಬಂದು ನಿನ್ನನ್ನೇ ಕರ್ಕೊಂಡು ಹೋದ್ರೆ?
ಹೌದಲ್ಲ, ಅದೇ ಹೇಳಿ.
ಹ್ಞೂ ಹಿಂಗೆ ಇಟ್ಕೊಂಡು ಇಷ್ಟೇ ಸಾಕು, ನಿನ್ನ ಮುಖ ಕಾಣಲಿ. ಹಂಗೆ ಮಾಡ್ತಾ ಇರು, ಮಾಡ್ತಾ ಇರು ಬಂದು.
ಹ್ಮ್ ನಂದು ಇದು ಇದು ಚಿಕ್ಕ ಫೋಟೋ, ಚಿಕ್ಕ ಪಾಪದ ಫೋಟೋ. <laughs> ಏನು ವಿಡಿಯೋ ಮಾಡ್ತಾ ಇದ್ದೀರಾ? ನಂದು ಇದು. ಇದು ನಂದು ಚಿಕ್ಕ ಪಾಪು ಫೋಟೋ ವಿ ಅಲ್ಲ ಫೋಟೋ, ಚಿಕ್ಕ ಪಾಪು ಫೋಟೋ.
ಹ್ಮ್, ಬೇರೆ ಬೇರೆ
ಇದು ಬಾಲ್ಕನಿ, ಇದು ಬಾಲ್ಕನಿ.
ಇದು ಬೇಡ, ಓಕೆನಾ?
ಹ್ಮ್ ಮತ್ತೆ ನನ್ನ ಟಬ್ಬು ಫುಲ್ ಟಾಯ್ಸ್ ಟಬ್ಬಲ್ಲಿ.
ಹಂಗೆ ಮಾಡ್ತಿರ್ಬೇಕಾದ್ರೆ ನೀನು ಫೋನಲ್ಲಿ ಏನೇನೋ ಮಾತಾಡ್ತಿರ್ಬೇಕು.
ಮತ್ತು ಇದು ನಮ್ಮ ಅಣ್ಣ, ಪ್ರತ್ಯೇಕ ಅಣ್ಣ.
ಅದೇನ ಆ ಕಡೆಯಿಂದ ಒಳಗೆ ಬರುತ್ತೆ ಅಂತಾನ?
ಒಂದು ಸೈಡಿಗೆ ಹಾಕ್ತೀನಿ.
ಪ್ರತ್ಯಕ್ಷಕ್ಕನ ಕಳಿಸಿ.
ಏನು?
ಪ್ರತ್ಯಕ್ಷಕ್ಕನ ಕಳಿಸಿ.
ಎಲ್ಲಿಗೆ?
ಬೆಂಗಳೂರು.
ಯಾಕೆ?
ಆ ಸುಮ್ಮನೆ ಕಳಿಸಿ.
ಯಾಕಂತ ಹೇಳಿದ್ರೆ ಕಳಿಸ್ತೀನಿ.
ಯಾಕಂದ್ರೆ ಆ, ರೇ, ಅಲ್ಲಿ ಬ್ರೇಕ್ ಇರುವಾಗ ಆಟ ಆಡ್ಬೋದು ಅದೇ.
ನಾನು ಬೇಡವಾ?
ಬೇಡ, ನೀವು ಸಹ ಬನ್ನಿ.
ಯಾರು ಬೇಕು ಹೇಳು, ನಾನಾ ಅವಳ? I am going.
ನೀವಾದ್ರೂ ಬನ್ನಿ.
ಅದೆಂತ ನೈಸ್ ಮಾಡೋದು ಇಬ್ರು.
ನೈಸ್.
ಪ್ಲೀಸ್ ಪ್ರತೀಕ್ಷಕ್ಕನ ಕಳಿಸಿ.
ಆಯಿತು, ಅವಳು ಇಲ್ಲೇ ಇರ್ತಾಳೆ. ಓಕೆ, ನಾನು ಬಾಯ್, ಹೋಗ್ತಿದ್ದೀನಿ, ಬಾಯ್.
ಹೋಗ್ಬೇಡಿ ಹೋಗ್ಬೇಡಿ.
ಕೆನೆಲ್ ಇಟ್ಕೋತೀರಾ?
ಹಾಕ್ತೀನಿ.
ಅದು ಹಾಕ್ಬಾರ್ದು, ಅದು ಹಾಕಿದ್ರೆ ಓಪನ್.
ಹಾಕಿದ್ರೆ ನಾನು ತೆಗಿತೀನಿ ಲಾಕ್.
ನೀವು ಕೆನ್ನೆಲ್ ಇಟ್ಕೋತೀರಾ ಊಟನ? ಊಟ ಮಾಡಿ ಅಂದ್ರೆ?
ಬಾಯ್.
ಪ್ಲೀಸ್.
ಇವಾಗ ನಿಮಗೆ ಟ್ರೈನ್ ಜರ್ನಿ ತುಂಬ ಚೆನ್ನಾಗಿರುತ್ತೆ, ನೀವು ಹೋಗ್ತಿದ್ದೀರಲ್ಲ, ಬೇಗ ಹೊರಡಿ. ನಾನು ಸೋಮವಾರ ಬೆಳಿಗ್ಗೆ ಟ್ರೈನಲ್ಲಿ ಬರ್ತೀನಿ, ಸಿಗ್ತೀನಿ ರಿಟರ್ನ್ ಬರಬೇಕಾದ್ರೆ.
ಬೇಡ, ನನಗೆ ಇವ್ರ ಜೊತೆ ಟ್ರೈನ್ ಆಟ ಕೊಂಡು ಹೋಗ್ಬೇಕು.
ನೀವು ಹೇಳಿದ್ರೆ ಅರ್ಥ ಆಗ್ಲಿಲ್ಲ ನಂಗೆ. ಸರಿ ಹೇಳಿ, ಸರಿ ಹೇಳಿ, ಯಾವಾಗ ಅರ್ಥ ಆಗುತ್ತೆ?
ನನಗೆ ಇವ್ರ ಟ್ರೈನಲ್ಲಿ ಆಟ ಆಡ್ಕೊಂಡು ಹೋಗ್ಬೇಕು.
ಯಾರ ಜೊತೆ ಆಟ ಆಡ್ಕೊಂಡು ಹೋಗ್ಬೇಕು?
ಇವ್ರ ಜೊತೆ.
ಲಗೇಜ್ ತಗೋ ಬರ್ತೀನಿ.
ತಗೊಂಡ್ ಬರ್ತಾರೆ ಅವ್ರು. ಬೇಕಾ ನಿಮ್ಗೆ? ಯಾರಿಬ್ರು ಬೇಕಾ? ಯಾರು ಬೇಕು? ಅವ್ರ ಹೆಸರು ಹೇಳಿ, ಯಾರವರು? ಯಾರು ಬೇಕು?
ಸತ್ಯ, ನನಗೆ ಬೇಜಾರಾಗ್ತದೆ.
ಪ್ರತೀಕ್ಷಕ್ಕ ಬೇಕಾ?
ನಾನು ಫನ್ಗಂತ ಅನ್ಕೊಂಡೆ, ಸೀರಿಯಸ್ಲಿ.
ಆಳ್ಬಾರ್ದು. ಬೇಡ.